ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಇಷ್ಟ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ಎಲ್ಲ ಟೈಪ್ ಆಫ್ ಜ್ಯುವೆಲರೀಸ್ನ ತೋರಿಸ್ತಾ ಇದ್ದೀನಿ. ಸೊ ಯುನಿಕ್ ಆಗಿರೋ ಡಿಸೈನ್ಸ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಜ್ಯುವೆಲರಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ, ಲಾಂಗ್ ಹಾರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲ ಒಂದೊಂದು ಪೀಸ್ನ ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಮುತ್ತಿನ ಹಾರದೇ ಮಾಡೇ ಹಾಕಿದ್ದೆ ಫುಲ್ಲು. ನಿಮಗೇನಾದರೂ ಈ ಡಿಸೈನ್ ಬೇಡ ಅಂತ ಅಂದರೆ ಲಾಸ್ಟ್ ವಿಡಿಯೋನ ಚೆಕ್ ಮಾಡ್ಬೋದು ನೀವು, ಎಲ್ಲ ಮುತ್ತಿನ ಹಾರನೇ ಇದೆ. ಸೊ ನನಗೆ ತುಂಬ ಯುನಿಕ್ಕಾಗಿ ಅನಿಸಿರೋದು ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇರೋದು. ನನಗಂತೂ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಮುತ್ತಿನ ಹಾರ. ಸೊ ಇದರಲ್ಲಿ ನನಗೆ ತುಂಬ ಅಟ್ರ್ಯಾಕ್ಟ್ ಆಗಿದ್ದು ಪೆಂಡೆಂಟು. ಪೆಂಡೆಂಟು ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಎರಡೆಳೆ ಮುತ್ತಿನ ಹಾರ ಆಗಿದೆ. ಸೊ ಪೆಂಡೆಂಟ್ ಕೆಳಗಡೆ ನಿಮಗೆ ಪಿಕಾಕ್ ಡಿಸೈನ್ಸ್ ಬಂದಿದೆ, ಮೇಲ್ಗಡೆ ಕೂಡ ಪಿಕ್ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಬಂದು ಕೆಳಗಡೆ ಡ್ರಾಪ್ಸ್ ಕೊಟ್ಟಿದ್ದಾರೆ, ಅದು ಮೂರು ಮೂರು ಡ್ರಾಪ್ಸ್ ಕೊಟ್ಟಿದ್ದಾರೆ. ಮಧ್ಯ ಮಧ್ಯದಲ್ಲಿ ನಿಮಗೆ ಒಂದೊಂದು ಡಿಸೈನ್ ಬಂದಿದೆ. ಸೊ ಡಿಸೈನ್ ಕೂಡ ಯೂನಿಕ್ ಆಗಿದೆ. ಈ ರೀತಿ ಮಾಡಿಸ್ಕೋಬೇಕು ಅಂತಂದರೆ ನಿಮಗೆ ಹದಿನೈದು ಗ್ರಾಮ್ ಆದರೂ ಬೇಕಾಗುತ್ತೆ ಎಲ್ಲ ಸೇರಿ, ಹದಿನೈದು ಗ್ರಾಮ್ ಒಳಗಡೆ. ನೆಕ್ಸ್ಟ್ ಬಂದುಬಿಟ್ಟು ಅದಕ್ಕೆ ಸೂಟ್ ಆಗುವಂತಹ ಒಂದು ಇಯರಿಂಗ್ಸ್. ಅದೇ ಹದಿನೈದು ಗ್ರಾಮಲ್ಲಾಗುತ್ತೆ. ಇಯರಿಂಗ್ಸ್ ಹೇಗೆ ಹತ್ತು ಗ್ರಾಮು ಅಂತ ಅಂದರೆ ಇಯರಿಂಗ್ಸಲ್ಲಿ ನೀವು ನೋಡ್ತಾ ಇರ್ಬೋದು ರಾಧಾಕೃಷ್ಣ ಇರುವಂಥದ್ದು ಒಂದು ಡಿಸೈನ್ ಮಾಡಿದ್ದಾರೆ. ಅದನ್ನ ಮಾಡೋದಕ್ಕೇ ಅದನ್ನ ಮಾಡೋದಕ್ಕೇ ಜಾಸ್ತಿ ಗ್ರಾಮ್ ಬೇಕಾಗೋಗುತ್ತೆ. ಸೊ ಹತ್ತು ಗ್ರಾಮಿಂದನೂ ಕಡಿಮೆ ಮಾಡಿಸ್ಕೊತೀನಿ ಅಂದರೆ ಮಾಡಿಸ್ಕೋಬೋದು ನೀವು. ಬಟ್ ಅಂದರೆ ನೀಟಾಗಿ ಬರಬೇಕು, ಫಿನಿಶಿಂಗ್ ಎಲ್ಲ ಕರೆಕ್ಟಾಗಿ ಬರಬೇಕು ಅಂದರೆ ಈ ರೀತಿ ಮಾಡಿಸ್ಕೊಬೇಕು. ಸೊ ನಾನು ಆವಾಗಲೇ ತೋರಿಸಿದಂಥ ಮುತ್ತಿನ ಹಾರಕ್ಕೆ ಈ ಇಯರಿಂಗ್ಸು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನಂಗೆ ಅನಿಸ್ತು. ಅದಕ್ಕೆ ನಾನು ಈ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಮುಂದೆ ವೀಡಿಯೋದಲ್ಲಿ ಜುಮ್ಕ ಕೂಡ ತೋರಿಸ್ತೀನಿ, ಫುಲ್ ಸೆಟ್ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಮಾಡಿಸ್ಕೋಬೇಕು ಅಂದರೆ ಟೆನ್ ಗ್ರಾಮ್ಸ್ ಬೇಕಾಗುತ್ತೆ. ಸೊ ಇವತ್ತಿನ ರೇಟ್ ಬಂದು ಸೆವೆಂಟಿ ತೌಸಂಡ್ ಆಗಿಬಿಟ್ಟಿದೆ ಆಲ್ಮೋಸ್ಟು. ಒಂದೊಂದು ಶಾಪಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಸೊ ಆಲ್ಮೋಸ್ಟ್ ಸೆವೆನ್ ತೌಸಂಡ್ ಅಂತಲೇ ಅಂದ್ಕೊಂಬಿಡಿ, ಹೆಚ್ಚು ಕಮ್ಮಿ ಮಾಡ್ಕೊತಾ ಇರ್ತಾರೆ. ಸೊ ನಿಮಗೇನಾದರೂ ಬೇಕು ಅಂತ ಅಂದರೆ ಈ ರೀತಿ ಮಾಡಿಸ್ಕೋಬೇಕು ಅಂದರೆ ನೀವು ಬೇಕಾದರೆ ಈ ರೀತಿ ಮಾಡಿಸ್ಕೋಬೋದು. ಸೊ ಇದು ಇದಕ್ಕೆ ಅದಾದಮೇಲೆ ಇದಕ್ಕೆ ಸೂಟ್ ಆಗುವಂಥ ಒಂದು ಶಾರ್ಟ್ ನಕ್ಲೆಸ್ಗಳನ್ನ ತೋರಿಸ್ಬಿಡ್ತೀನಿ ನೋಡಿ. ಅಂದರೆ ಚೋಕರ್ ಟೈಪ್ಸ್ ಇರುತ್ತೆ. ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋವಂಥದ್ದು ಈ ರೀತಿಯಾದ ಚೋಕರ್ಸ್ಗಳನ್ನೇ ನೀವು ನೋಡ್ತಾ ಇರ್ಬೋದು. ಸೊ ಒಂದರಲ್ಲೇ ತುಂಬ ಡಿಸೈನ್ಸ್ ಇದ್ದಾವೆ ಇದರಲ್ಲಿ. ಫಸ್ಟ್ ಒನ್ ಬಂದ್ಬಿಟ್ಟು ಕೆಳಗಡೆಯಿಂದ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಅದಾದಮೇಲೆ ಪಿಕಾಕ್ ಡಿಸೈನು, ಲಕ್ಷ್ಮಿ ಪೆಂಡೆಂಟ್ ಇರೋದಂತೂ, ಈಗಲ್ ಇರೋದು, ಲಕ್ಷ್ಮಿ ಪೆಂಡೆಂಟ್ ಇರೋದೇ ಜಾಸ್ತಿ ಇದೆ. ಒಂದು ಲಕ್ಷ್ಮಿ ಪೆಂಡೆಂಟ್ ಇರೋದು, ಒಂದು ಬೇರೆ ಡಿಸೈನ್ ಇರೋದು, ಆ ರೀತಿ ಅಂತ ತೋರಿಸ್ತಾ ಇರೋದು. ಸೊ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಕೂಡ ಅಲ್ಲಿ ತರ್ಟೀನ್ ಗ್ರಾಮ್ಸ್ ಅಂತಲೇ ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕೂಡ ದೊಡ್ಡದಾಗಿಯೇ ಕಾಣಿಸ್ತಾ ಇದೆ. ನಿಮಗೆ ಹದಿಮೂರು ಗ್ರಾಮಿಂದ ಹದಿನೈದು ಗ್ರಾಮ್ ಒಳಗಡೆ ಮಾಡಿಕೊಟ್ಬಿಡ್ತಾರೆ ಈ ರೀತಿ. ಸೊ ನಿಮಗೇನಾದರೂ ಲೈಟ್ ವೆಯ್ಟ್ ಜ್ಯುವೆಲರೀಸಲ್ಲಿ ಮಾಡಿಸ್ಕೋಬೇಕು ಅಂತ ಇದ್ದರೆ ಬೇಗ ಮಾಡಿಸ್ಕೊಳ್ಳಿ, ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇವಾಗ ನೀವು ಹದಿಮೂರಿಂದ ಹದಿನೈದು ಗ್ರಾಮ್ ಮಾಡಿಸ್ಕೊತೀರ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬೇಕಾಗುತ್ತೆ ಹದಿನೈದು ಗ್ರಾಮ್ ಮಾಡಿಸ್ಕೊತೀರಾ ಅಂತಂದರೆ, ಕೂಲಿ ಮಜೂರಿ ಎಲ್ಲ ಸೇರಿ ನಾನು ಹೇಳ್ತಾ ಇರೋದು. ಸೊ ಇಷ್ಟು ಡಿಸೈನ್ಸಲ್ಲಿ ಯಾವ ಡಿಸೈನ್ಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಅಂದರೆ ಅದೇ ಡಿಸೈನ್ಸ್ನ ನೀವು ಮಾಡಿಸ್ಕೊಳ್ಳಿ. ಈ ರೀತಿ ಚೋಕರ್ಸ್ಗೆ ಏನಂತ ಅಂದರೆ ಇವಾಗೆಲ್ಲ ನಿಮಗೆ ಸ್ಯಾರಿ ಗೊತ್ತಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರಿ ಫೇಮಸ್ ಆಗ್ತಿದೆ. ಆ ಥರ ಸ್ಯಾರಿಗಳಿಗೆ ಈ ರೀತಿ ಒಂದು ಚೋಕರ್ನ ಹಾಕಿ ಒಂದು ಇಯರಿಂಗ್ಸ್ ಹಾಕಿದ್ರೆ ಸಾಕು, ದೊಡ್ಡದಾಗಿರುವಂಥದ್ದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ನನ್ನ ಒಪಿನಿಯನ್, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾದಮೇಲೆ ನಾನು ನಿಮಗೆ ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ ಡಿಸೈನ್ನ ತೋರಿಸ್ತೀನಿ, ಸಾರಿ ರಿಂಗ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೊಂಥರ ಯುನಿಕ್ ಆಗಿದೆ ರಿಂಗು, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಮಧ್ಯದಲ್ಲಿ ಮರೂನ್ ಕಲರ್ ಸ್ಟೋನ್ ಇರೋದು ನನಗೆ ತುಂಬ ಇಷ್ಟ ಆಯಿತು. ನನಗೆ ಮೆರೂನ್ ಕಲರ್ ಸ್ಟೋನ್ ಅಂತಂದರೆ ರಿಂಗಲ್ಲಿ ಅಥವಾ ಇಯರಿಂಗ್ಸಲ್ಲಿ ಮೆರೂನ್ ಕಲರ್ ಸ್ಟೋನ್ ಅಂದರೆ ಇಷ್ಟ ಆಗುತ್ತೆ. ಸೊ ಇದೊಂಥರ ತುಂಬ ಚೆನ್ನಾಗಿದೆ. ಈ ರೀತಿ ರಿಂಗ್ನ ಮಾಡಿಸ್ಕೋಬೇಕು ಅಂತಂದರೆ ನಿಮಗೆ ಐದರಿಂದ ಆರು ಗ್ರಾಮ್ ಆದರೂ ಬೇಕೇ ಬೇಕಾಗುತ್ತೆ. ಯಾಕಂದರೆ ಗಟ್ಟಿಯಾಗಿ ಬರಬೇಕು ಅಂತ ಅಂದರೆ ಐದರಿಂದ ಆರು ಗ್ರಾಮು ಬೇಕೇ ಬೇಕಾಗುತ್ತೆ. ಸೊ ಮಧ್ಯದಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಬಾಕ್ಸ್ ಟೈಪಲ್ಲಿ ಬಂದಿದೆ ಡಿಸೈನು. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಈ ರೀತಿ ಮಾಡಿಸ್ಕೋಬೋದು. ಇದು ಕೂಡ ಒಂದು ಯುನಿಕ್ ಆಗಿ ಕಾಣಿಸುವಂತಹ ಈ ರಿಂಗೆ ನೋಡಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮೇಲೆ ಒಂದು ಡಿಸೈನ್ ಇದೆ, ಕೆಳಗಡೆ ಒಂದು ಡಿಸೈನ್ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮಾಂಗಲ್ಯ ಸೂತ್ರ ತೋರಿಸ್ತಾ ಇದ್ದೀನಿ. ಮಾಂಗಲ್ಯ ಸೂತ್ರ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗ್ರಾಮ್ ಇರುವಂಥದ್ದು. ಈ ರೀತಿ ಮಾಂಗಲ್ಯ ಸೂತ್ರಗಳನ್ನ ನೀವು ನೋ ತುಂಬ ನೋಡಿರ್ತೀರ. ಇವಾಗಂತೂ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥದ್ದು, ಎಲ್ಲರೂ ಈ ರೀತಿ ಮಾಡಿಸ್ಕೊತಾರೆ, ಟೆಂಪಲ್ ಡಿಸೈನ್ಸ್ ಅಂತ ಹೇಳ್ಬಿಟ್ಟು. ಸೊ ನೀವು ಕಡಿಮೆ ಗ್ರಾಮಿಂದನೂ ಮಾಡಿಸ್ಕೋಬೋದು, ಇಪ್ಪತ್ತು ಗ್ರಾಮಿಂದನೂ ನಿಮಗೆ ಮಾಡಿಕೊಡ್ತಾರೆ. ಈ ಮಾಂಗಲ್ಯ ಸೂತ್ರ ಬಂದ್ಬಿಟ್ಟು ಇಪ್ಪತ್ತ ನಾಲ್ಕು ಗ್ರಾಮ್ ಇದೆ. ಸೊ ಇದನ್ನ ನೀವು ನೋಡ್ತಾ ಇರ್ಬೋದು, ಒಂಥರ ಯುನಿಕ್ ಆಗಿದೆ. ಟೆಂಪಲ್ ಡಿಸೈನ್ ಏನು ಬಂದಿದೆಯಲ್ಲ ಅದ್ರ ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿರುವಂಥದ್ದು ನೋಡಿ. ಟೆಂಪಲ್ ಡಿಸೈನ್ ಬಂದು ಲೈಕ್ ಮಂಟಪ ಥರ ಬಂದು ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಾಗಿದೆ. ಮತ್ತು ಇದು ಏನು ಸ್ಟೋನ್ನ ಕೊಟ್ಟಿದ್ದಾರೆ, ಅದು ಫುಲ್ ಮೆರೂನ್ನ ಕೊಟ್ಟಿದ್ದಾರೆ. ನಿಮಗೇನಾದರೂ ಜಾ ಬೇರೆ ಕಲರ್ ಬೇಕು ಅಂದರೆ, ವೈಟ್ ಸ್ಟೋನ್ ಬೇಕು ಅಂದರೆ ನೀವು ಹಾಕಿಸ್ಕೋಬೋದು. ಇದು ಫುಲ್ ಮೆರೂನೇ ಇರುವಂಥದ್ದು. ಸೊ ಇದೊಂದು ಡಿಸೈನು, ಇದು ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನು ಚೂಸ್ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಜುಮ್ಕಾ ಡಿಸೈನ್ನ ತೋರಿಸ್ತೀನಿ. ಸೊ ಎಲ್ಲ ಟೈಪ್ ಆಫ್ ಜ್ಯುವೆಲರೀಸ್ನ ತೋರಿಸ್ತೀನಿ ಅಂತ ನಾನು ನಿಮಗೆ ಹೇಳ್ದೆ ಅಲ್ವಾ. ಸೊ ಇವಾಗ ಜುಮ್ಕಾ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಮೆರೂನ್ ಕಲರ್ ಇರುವಂಥದ್ದೇ ತೋರಿಸ್ತಾ ಇದ್ದೀನಿ. ಆ ಮಾಂಗಲ್ಯ ಸೂತ್ರಕ್ಕೂ ಕೂಡ ಇದು ಸೂಟ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹನ್ನೆರಡೂವರೆ ಗ್ರಾಮ್ ಇದೆ. ನಿಮಗೆ ಹತ್ತು ಗ್ರಾಮು, ಏಳು ಗ್ರಾಮ್, ಎಂಟು ಗ್ರಾಮಿಂದನೂ ಸಿಗ್ಬಿಡುತ್ತೆ, ಹತ್ತು ಗ್ರಾಮ್ಗೂ ಸಿಗುತ್ತೆ. ಬಟ್ ಸ್ವಲ್ಪ ಜುಮ್ಕ ದೊಡ್ಡದಾಗಿ ಬೇಕು ಅಂತಂದರೆ ಒಂದು ಹನ್ನೆರಡು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ತುಂಬ ಜನ ಇದರಲ್ಲಿ ಸ್ಟೋನ್ಗಳನ್ನ ನೀವು ನೋಡಿರ್ತೀರ, ಮೆರೂನು ಗ್ರೀನ್ ಎರಡು ಮಿಕ್ಸ್ ಮಾಡಿ ಕೊಡ್ಸ್ಕೊಂಡಿರ್ತಾರೆ. ಕೆಳಗಡೆ ಡ್ರಾಪ್ಸ್ ಕೂಡ ಮೆರೂನು ಗ್ರೀನ್ ಕೊಡ್ಸ್ಕೊಂಡಿರ್ತಾರೆ. ಇದು ಯುನಿಕ್ಕಾಗಿ ಕಾಣಿಸುತ್ತೆ. ಆಲ್ರೆಡಿ ಮರೂನು ಮತ್ತು ಗ್ರೀನು ಏನು ಕೊಡ್ಸ್ಕೊತಾ ಇದ್ರು ಅದು ಟ್ರೆಂಡಿಂಗ್ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ಈ ರೀತಿಯಾದ ಜುಮ್ಕ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಿಮ್ಗೆ ಹನ್ನೆರಡೂವರೆ ಗ್ರಾಮಲ್ಲಿ ಈ ರೀತಿಯಾದಂಥ ಬ್ಯೂಟಿಫುಲ್ ಜುಮ್ಕ ಸಿಗುತ್ತೆ. ಸೊ ಇದಾದಮೇಲೆ ನಾನೊಂದು ಲೈ ಲೈಟ್ ವೆಯ್ಟ್ ಇರುವಂತಹ ಒಂದು ಸರನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಲೈಟ್ ವೆಯ್ಟ್ ಅಂತ ಅಂದರೆ ಜಾಸ್ತಿ ಕಡಿಮೆನೂ ಅಲ್ಲ. ಇದು ಬಂದ್ಬಿಟ್ಟು ನಾಲ್ಕು ಪಾಯಿಂಟ್ ಸೆವೆನ್ ನೈನ್ ಜೀರೋ ಅಂದರೆ ನಾಲ್ಕೂವರೆ ಗ್ರಾಮ್ ಆಗುತ್ತೆ. ಸೊ ತುಂಬ ಜನ ಸರಗಳನ್ನ ತೋರಿಸಿ ಅಂತ ನನಗೆ ಪರ್ಸ್ನಲಿ ಕೇಳ್ತಾ ಇದ್ರಿ. ಸೊ ಇದು ರೆಗ್ಯುಲರ್ ಯೂಸ್ ಮಾಡ್ಬೋದು, ಏನು ಅಂತ ಕಿತ್ತೋಗೋದಿಲ್ಲ. ನಾಲ್ಕೂವರೆ ಐದು ಗ್ರಾಮ್ ಇರೋದ್ರಿಂದ ತುಂಬ ಜನ ಎರಡು ಗ್ರಾಮಿಂದನೂ ಮಾಡಿಸ್ಕೊತಾರೆ. ಸೊ ನಿಮಗೇನಾದರೂ ಎರಡು ಗ್ರಾಮಿಂದ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ರೆಗ್ಯುಲರ್ ಯೂಸ್ ಮಾಡ್ಬೋದಾ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಹೌದು, ರೆಗ್ಯುಲರ್ ಯೂಸ್ನ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಸ್ಕೂಲು, ಆಫೀಸು ಅಥವಾ ಕಾಲೇಜ್ಗೆ ಏನಾದರೂ ನೀವು ಹಾಕ್ಕೊಂಡು ಹೋಗೋದಿದ್ದರೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಂಗಲ್ ಡಿಸೈನು. ಇದನ್ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಬ್ಯಾಂಗಲ್ಸ್ ಡಿಸೈನು ತುಂಬ ಯುನಿಕ್ ಆಗಿದೆ. ಇದರಲ್ಲಿ ನಾಲ್ಕು ಇದೆ. ಸೊ ಇದು ನಿಮಗೆ ಎರಡು ಅಂದರೆ ಒಂದು ಪೇರ್ ಮಾಡಿಸ್ಕೊಳ್ಳೋದಕ್ಕೆ ನಲ್ವತ್ತು ಗ್ರಾಮ್ ಬೇಕಾಗ್ಬಿಡುತ್ತೆ. ಒಂದೊಂದು ಇಪ್ಪತ್ತು ಇಪ್ಪತ್ತು ಗ್ರಾಮ್ ಅಂದ್ಬಿಡುತ್ತೆ ಬಳೆ. ಸೊ ಹದಿನೈದು ಗ್ರಾಮಲ್ಲೂ ಮಾಡಿಕೊಡ್ತಾರೆ. ಬಟ್ ನಿಮಗೆ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂತ ಅಂದರೆ ಇಪ್ಪತ್ತು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಹದಿನೈದು ಗ್ರಾಮಲ್ಲೂ ಈ ರೀತಿ ಬ್ಯಾಂಗಲ್ಸ್ ಮಾಡಿಕೊಡ್ತಾರೆ. ಒಂದು ಒಂದು ಬಳೆ ಹದಿನೈದು ಗ್ರಾಮ್ ಅಂತ ನಾನು ಹೇಳ್ತಾ ಇರೋದು. ಒಂದು ಪೇರು ಮೂವತ್ತು ಗ್ರಾಮ್ ಆಗುತ್ತೆ. ಸೊ ಅರವತ್ತು ಗ್ರಾಮಿಂದ ಎಂಬತ್ತು ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ನಾನು ಎಲ್ಲ ಥರದ ಸೆಟ್ನ ತೋರಿಸ್ತೀನಿ ಅಂತ ಹೇಳಿದ್ರಿಂದ ಯುನೀಕ್ ಆಗಿರೋದು ಅಷ್ಟೇ ಸೆಲೆಕ್ಟ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಿಂಗಲ್ ಕಡ ಥರನೂ ನೀವು ಯೂಸ್ ಮಾಡ್ಬೋದು, ಇದನ್ನು ರೆಗ್ಯುಲರ್ ಯೂಸು ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ನಿಮಗೆ ಕಂಫರ್ಟಬಲ್ ಅಂತ ಅಂದರೆ ನೀವು ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ತಿರುಪು ಕೂಡ ಕೊಟ್ಟಿದ್ದಾರೆ ಅದಕ್ಕೆ. ಸೊ ಸಿಂಗಲ್ ಕಡ ಥರನೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಲಾಸ್ಟಲ್ಲಿ ಒಂದು ಚಿಕ್ಕದಾಗಿ ಮಾಂಗಲ್ಯ ಸೂತ್ರನ ತೋರಿಸ್ಬಿಡೋಣ ಅಂತ. ಇದು ಬಂದ್ಬಿಟ್ಟು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ, ಎಲ್ಲರೂ ಶಾರ್ಟ್ ಮಾಂಗಲ್ಯ ಸರನ ಹಾಕ್ತಾ ಇರ್ತಾರೆ. ಸೊ ಐದು ಗ್ರಾಮ್ ಇದೆ. ಪೆಂಡೆಂಟು ತುಂಬ ತುಂಬ ಡಿಫ್ರೆಂಟಾಗಿರೋ ಡಿಸೈನ್ಸ್ಗಳಿದ್ದಾವೆ. ಸೊ ನಾನು ಇದರಲ್ಲಿ ಕೆಲವೊಂದು ಅಷ್ಟೇ ತೋರಿಸಿದ್ದೀನಿ, ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಅದನ್ನು ನೀವು ಮಾಡಿಸ್ಕೋಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾವುದು ಡಿಸೈನ್ಸು, ಯಾವುದು ಜ್ಯುವೆಲರಿ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ ಸಪೋರ್ಟ್ ಮಾಡ್ತಾಯಿರಿ. Thank you so much.